ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ಸೆಪ್ಟೆಂಬರ್ 3ನೇ ತಾರೀಕಿನ ಬುಧವಾರದ ದಿವಸ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಚರಿಸ್ತೇವೆ. ಈ ಏಕಾದಶಿಯ ದಿವಸ ಭಗವಂತ ಮಗ್ಗಲನ್ನು ಬದಲಾಯಿಸ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಏಕಾದಶಿಯನ್ನು ಪರಿವರ್ತನೆ ಏಕಾದಶಿ ಅಂತ ಕರೆಯೋದುಂಟು. ಈ ಬುಧವಾರದ ದಿವಸ ಏಕಾದಶಿ ತಿಥಿ ಸೆಪ್ಟೆಂಬರ್ 3ನೇ ತಾರೀಕು ಬೆಳಗಿನ ಜಾವ 3:53ರಿಂದ ಸೆಪ್ಟೆಂಬರ್ 4ನೇ ತಾರೀಕಿನ ಬೆಳಗಿನ ಜಾವ 4:22ವರೆಗೆ ಇರುತ್ತೆ. ಈ ದಿವಸ ಉತ್ತರಾಷಾಢ ನಕ್ಷತ್ರ ಹಾಗೂ ಸೌಭಾಗ್ಯ ಯೋಗದಿಂದ ಕೂಡಿರುತ್ತೆ. ಈ ದಿನದ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ 4:36ರಿಂದ 5:24. ಪದ್ಮಪುರಾಣದಲ್ಲಿ ತಿಳಿಸಿರೋ ಹಾಗೆ ಒಮ್ಮೆ ಧರ್ಮರಾಯ ಕೃಷ್ಣನನ್ನ ಕುರಿತು ಕೇಳ್ತಾನೆ, ಹೇ ಮಾಧವ, ಪ್ರತಿ ಮಾಸದಲ್ಲಿ ಬರುವಂತಹ ಏಕಾದಶಿ ಮಹತ್ವವನ್ನು ತಿಳಿತಾ ಇದ್ರೆ ಮತ್ತಷ್ಟು ತಿಳಿಯುವಂತಹ ಮನಸ್ಸಾಗಿದೆ. ದಯಮಾಡಿ ಈ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿ ಬಗ್ಗೆ ನನಗೆ ತಿಳಿಸ್ಕೊಡು. ಆ ಏಕಾದಶಿಯ ಹೆಸರೇನು, ಆ ದಿನ ಮಾಡಬೇಕಾದ ಉಪವಾಸದ ನಿಯಮಗಳೇನು, ಈ ಏಕಾದಶಿಯಂದು ಉಪವಾಸ ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ಪಡೆಯಬಹುದು, ದಯಮಾಡಿ ಇದನ್ನೆಲ್ಲ ನನಗೆ ವಿವರಿಸುವಂತ ವಿನಮ್ರವಾಗಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಆತನ ಪ್ರಾರ್ಥನೆಯನ್ನು ಕೇಳಿದಂತಹ ಶ್ರೀಕೃಷ್ಣ, ಹೇ ಧರ್ಮರಾಯ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಜಯಂತಿ ಏಕಾದಶಿ ಅಂತ ಕರೆಯಲಾಗತ್ತೆ. ಈ ಏಕಾದಶಿಯ ಕಥೆಯನ್ನು ಕೇಳೋದ್ರಿಂದ ಎಲ್ಲ ಪಾಪಗಳು ನಿವಾರಣೆಯಾಗತ್ತೆ ಹಾಗೂ ಆ ವ್ಯಕ್ತಿಯು ಸ್ವರ್ಗಕ್ಕೆ ಅರ್ಹನಾಗ್ತಾನೆ. ಅತ್ಯಂತ ಕೆಟ್ಟದಾದಂತಹ ದಾರಿ ತಪ್ಪಿದಂತಹ ಪಾಪಿಗಳು ಸಹ ಜಯಂತಿ ಏಕಾದಶಿಯ ವ್ರತಕಥೆಯನ್ನು ಕೇಳುವ ಮೂಲಕ ಮೋಕ್ಷವನ್ನು ಪಡೀತಾರೆ. ಈ ದಿವಸದಂದು ಒಬ್ಬ ವ್ಯಕ್ತಿ ಶ್ರದ್ಧಾಭಕ್ತಿಯಿಂದ ನಾರಾಯಣನನ್ನು ಆರಾಧಿಸಿದರೆ ಅವರಿಗೆ ಶುಭವಾಗತ್ತೆ, ಅಂತಿಮವಾಗಿ ವೈಕುಂಠವನ್ನು ಪಡೀತಾರೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಏಕಾದಶಿಯಂದು ನಾರಾಯಣನ ಅವತಾರವಾದಂತಹ ಶ್ರೀ ವಾಮನನನ್ನ ಪೂಜಿಸೋದ್ರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ಮೂರು ದೇವತೆಗಳನ್ನು ಆರಾಧಿಸಿದಂತಾಗತ್ತೆ. ಈ ಏಕಾದಶಿಯಂದು ಉಪವಾಸ ಆಚರಿಸೋರಿಗೆ ಈ ಜಗತ್ತಿನಲ್ಲಿ ಯಾರಿಗೂ ಯಾವುದರ ಅಗತ್ಯವೂ ಇಲ್ಲ ಅನ್ನುವಂತಹ ಸತ್ಯದ ಅರಿವಾಗುತ್ತೆ. ಈ ದಿನ ವಿಷ್ಣು ತನ್ನ ಸ್ಥಾನವನ್ನು ಬದಲಾಯಿಸ್ತಾನೆ, ಅಂದರೆ ತನ್ನ ಮಗ್ಗಲನ್ನು ಬದಲಾಯಿಸ್ತಾನೆ. ಅದಕ್ಕಾಗಿಯೇ ಇದನ್ನು ಪರಿವರ್ತನಿ ಏಕಾದಶಿ ಎಂದು ಸಹ ಕರೆಯಲಾಗುತ್ತೆ. ಇದನ್ನು ಕೇಳಿದಂತಹ ಧರ್ಮರಾಯ, ಓ ಜನಾರ್ದನ, ನಿನ್ನ ಮಾತುಗಳನ್ನು ಕೇಳ್ತಿದ್ದ ಹಾಗೆ ನನಗೆ ಕುತೂಹಲ ಜೊತೆಗೆ ಗೊಂದಲ ಎಲ್ಲ ಒಟ್ಟಾರೆಯಾಗಿ ಬಂದಂತೆ ಭಾಸವಾಗ್ತಾ ಇದೆ. ಭಗವಂತ ಹೇಗೆ ಮಲಗ್ತಾನೆ ಮತ್ತು ನೀನು ಸ್ಥಾನ ಬದಲಿಸ್ತಾನೆ ಅಂತ ಹೇಳ್ತಾ ಇದೀಯಾ, ತಿರುಗುತ್ತಾನೆ ಅಂತ ಹೇಳ್ತಾ ಇದೀಯಾ, ನನಗೆ ಬಹಳ ಗೊಂದಲವಾಗ್ತಾ ಇದೆ. ಭಗವಂತ ಬಲಿಯನ್ನ ಏನಕ್ಕೋಸ್ಕರ ಬಂಧಿಸಿದ?
ಮತ್ತು ವಾಮನ ರೂಪವನ್ನು ಧರಿಸುವಾಗ ಯಾವ ಲೀಲೆಗಳಲ್ಲಿ ತೊಡಗಿದ್ದ, ಈ ಒಂದು ಉಪವಾಸದ ನಿಯಮಗಳು ಯಾವುವು ಮತ್ತು ನಿನ್ನ ವಿಶ್ರಾಂತಿಯ ಅವಧಿಯಲ್ಲಿ ಮನುಷ್ಯರು ಏನನ್ನ ಮಾಡಬೇಕು, ದಯಮಾಡಿ ನನಗೆ ಎಲ್ಲವನ್ನ ವಿವರವಾಗಿ ತಿಳಿಸುವಂತ ಧರ್ಮರಾಯ ಸಾಲು ಸಾಲಾಗಿ ತನ್ನ ಪ್ರಶ್ನೆಗಳನ್ನು ಕೇಳ್ತಾನೆ. ಕೃಷ್ಣ ಒಮ್ಮೆಲೆ ತನ್ನ ಮಂದಹಾಸವನ್ನು ಬೀರ್ತಾ, ಓ ಧರ್ಮರಾಯ, ಈಗ ಎಲ್ಲ ಪಾಪಗಳನ್ನು ಹೋಗಲಾಡಿಸುವಂತಹ ಈ ಕಥೆಯನ್ನ ಎಚ್ಚರಿಕೆಯಿಂದ ಕೇಳುವಂಥವನಾಗು, ಇದರಲ್ಲಿ ನಿನ್ನೆಲ್ಲ ಗೊಂದಲಕ್ಕೂ ಉತ್ತರ ಸಿಗುತ್ತೆ ಅಂತ ತನ್ನ ಮಾತನ್ನ ಮುಂದುವರಿಸ್ತಾನೆ. ತ್ರೇತಾಯುಗದಲ್ಲಿ ಬಲಿಚಕ್ರವರ್ತಿ ಎಂಬ ರಾಕ್ಷಸನಿದ್ದ. ಆತ ಬೇರೆ ಯಾರೂ ಅಲ್ಲ, ಶ್ರೀಹರಿಯ ಪರಮ ಭಕ್ತನಾದಂತಹ ಪ್ರಹ್ಲಾದನ ಮೊಮ್ಮಗ. ಆತ ಅತ್ಯಂತ ಭಕ್ತಿಯುಳ್ಳವನಾಗಿದ್ದ, ಉದಾರಿ, ಸತ್ಯವಂತ ಹಾಗೂ ಬ್ರಾಹ್ಮಣರ ಸೇವೆಯನ್ನು ಮಾಡ್ತಾ ಇದ್ದ. ಆತ ನಿರಂತರವಾಗಿ ಯಜ್ಞ ಮತ್ತು ತಪಸ್ಸುಗಳನ್ನು ಮಾಡುತ್ತಿದ್ದ. ತನ್ನ ಭಕ್ತಿಯ ಬಲದಿಂದಾಗಿ ಸ್ವರ್ಗದಲ್ಲಿ ಇಂದ್ರನ ಸ್ಥಾನವನ್ನ ಕಬಳಿಸಿದ್ದ. ಇಂದ್ರನ ಸ್ಥಾನದಲ್ಲಿ ಆಳ್ವಿಕೆ ನಡೆಸಲು ಪ್ರಾರಂಭಿಸಿದ್ದ. ಇಂದ್ರ ಸೇರಿದಂತೆ ಇತರ ದೇವತೆಗಳು ಆತನ ಉಪಟಳವನ್ನು ಸಹಿಸಲಾರದೆ ಭಗವಂತನಾದ ಶ್ರೀಹರಿಯ ಸಹಾಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅಂತಿಮವಾಗಿ ಭಗವಂತ ತೇಜಸ್ವಿ ಬ್ರಾಹ್ಮಣ ವಟುವಾಗಿ ವಾಮನನ ರೂಪವನ್ನು ಧರಿಸಿ ಬಲಿಯನ್ನ ಸೋಲಿಸಿದನು. ಇದನ್ನ ಕೇಳಿದಂಥ ಧರ್ಮರಾಯ, ಓ ಲೀಲಾಪತಿ, ವಾಮನನ ರೂಪವನ್ನು ಧರಿಸಿ ಭಗವಂತ ಬಲಿಯನ್ನ ಹೇಗೆ ಸೋಲಿಸಿದ? ದಯಮಾಡಿ ಇದನ್ನೆಲ್ಲ ವಿವರವಾಗಿ ಹೇಳು ಅಂತ ಕೇಳ್ತಾನೆ. ತನ್ನ ಮಾತನ್ನ ಮುಂದುವರಿಸಿದಂತಹ ಕೃಷ್ಣ ಪರಮಾತ್ಮ ವಾಮನ ರೂಪಿ ಭಗವಂತ ರಾಜ ಬಲಿಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನಾನು ಕೇಳಿದಂತಹ ಒಂದು ದಾನವನ್ನ ನಿನಗೆ ಮಾಡೋದಿಕ್ಕೆ ಸಾಧ್ಯವೇ? ಎಂತಹ ಒಂದು ದಾನ? ನೀನು ಒಂದು ಪುಟ್ಟ ವಾಮನ ಮೂರ್ತಿಯಾಗಿದ್ದೀಯ, ಏನು ಕೇಳಿದ್ರು ನಾನು ಕೊಡ್ತೀನಿ ಅಂತ ಬಲಿಚಕ್ರವರ್ತಿ ಹೇಳ್ತಾನೆ. ಆ ರಾಜ ಬಲಿಚಕ್ರವರ್ತಿ ದಾನಕ್ಕೆ ಪ್ರಸಿದ್ಧಿಯಾದವನು. ಹಾಗಾಗಿ ರಾಜ ಬಲಿಯಲ್ಲಿ ಭಗವಂತ ಕೇಳ್ತಾನೆ, ನನಗೆ 3 ಹೆಜ್ಜೆ ಭೂಮಿಯನ್ನ ಕೊಡು, ಆಗ ನಿನಗೆ 3 ಲೋಕಗಳನ್ನ ದಾನ ಮಾಡಿದಂಥ ಫಲ ಸಿಗತ್ತೆ ಅಂತ. ಈ ಮಾತನ್ನ ಕೇಳುತ್ತಿದ್ದ ಹಾಗೆ ಆತ ಅದಕ್ಕೆ ಒಪ್ಪಿ ಭೂಮಿಯನ್ನ ದಾನ ಮಾಡೋದಿಕ್ಕೆ ಸಿದ್ಧನಾಗ್ತಾನೆ. ಆದರೆ ಭಗವಂತನ ಇರುವಿಕೆಯನ್ನು ಗ್ರಹಿಸಿದಂತಹ ಅಸುರರ ಗುರು ಶುಕ್ರಾಚಾರ್ಯರು ಬಹಳವಾಗಿ ಆತನನ್ನ ತಡೆಯೋದಿಕ್ಕೆ ಪ್ರಯತ್ನಿಸ್ತಾರೆ. ಆದರೆ ಅದ್ಯಾವುದು ಭಗವಂತನ ಶಕ್ತಿಯ ಮುಂದೆ ನಡೆಯೋದೇ ಇಲ್ಲ. ಕೊನೆಗೂ ಬಲಿಯು ಭಗವಂತನಿಗೆ ಮಾತು ಕೊಟ್ಟ ತಕ್ಷಣವೇ ವಾಮನ ಮೂರ್ತಿ ತನ್ನ ಗಾತ್ರವನ್ನ ವಿಸ್ತರಿಸುತ್ತಾ ಹೋಗ್ತಾನೆ. ತನ್ನ ಪಾದವನ್ನ ಭೂಲೋಕದ ಮೇಲೆ, ತೊಡೆಯನ್ನ ಭೂವರಲೋಕದಲ್ಲಿ, ಸೊಂಟವನ್ನ ಸ್ವರ್ಗಲೋಕದಲ್ಲಿ, ಹೊಟ್ಟೆಯನ್ನ ಮಹಾರ್ಲೋಕದಲ್ಲಿ, ಹೃದಯವನ್ನ ಜನಲೋಕದಲ್ಲಿ, ತನ್ನ ಕುತ್ತಿಗೆಯನ್ನ ತಪೋಲೋಕದಲ್ಲಿ ಮತ್ತು ಮುಖವನ್ನ ಸತ್ಯಲೋಕದಲ್ಲಿ ಇರಿಸ್ತಾನೆ. ತನ್ನ ತಲೆಯನ್ನ ಮೇಲಕ್ಕೆ ಎತ್ತಿದ ತಕ್ಷಣ ಸೂರ್ಯ, ಚಂದ್ರ, ನಕ್ಷತ್ರರು, ಇಂದ್ರ ಮತ್ತು ಇತರ ದೇವತೆಗಳೆಲ್ಲರೂ ಸಹ ನಮಸ್ಕರಿಸ್ತಾರೆ. ನಂತರ ವಾಮನನು ರಾಜ ಬಲಿಯನ್ನ ಕೇಳ್ತಾನೆ, ಓ ರಾಜ, ನಾನು ಈಗ ನನ್ನ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು? ಇದನ್ನು ಕೇಳಿದ ರಾಜ ಬಲಿ ತನ್ನ ತಲೆ ತಗ್ಗಿಸ್ತಾನೆ. ತಕ್ಷಣವೇ ಅವನ ತಲೆಯ ಮೇಲೆ ತನ್ನ ಪಾದವನ್ನು ಇಟ್ಟು ದೇವತೆಗಳ ಹಿತಕ್ಕಾಗಿ ಹಾಗೂ ತನ್ನ ರಾಕ್ಷಸ ಭಕ್ತನನ್ನ ಪಾತಾಳ ಲೋಕಕ್ಕೆ ಕಳಿಸ್ತಾನೆ. ಪಾತಾಳಕ್ಕೆ ಹೋಗುವ ಮುನ್ನ ಬಲಿ ತಾನು ಭಗವಂತನ ಬಳಿಯಲ್ಲಿಯೇ ಇರಬೇಕಂತ ಬೇಡಿಕೊಳ್ಳೋದಕ್ಕೆ ಪ್ರಾರಂಭಿಸ್ತಾನೆ. ಆಗ, ಓ ಬಲಿ ಚಕ್ರವರ್ತಿ, ನಾನು ಯಾವಾಗಲೂ ಈ ಪಾತಾಳ ಲೋಕದಲ್ಲಿ ನಿನ್ನೊಂದಿಗೆ ಇರ್ತೇನೆ ಅನ್ನುವಂತಹ ಮಾತನ್ನು ಕೊಡ್ತಾನೆ. ಭಾದ್ರಪದ ಶುಕ್ಲ ಪಕ್ಷದ ಸಮಯದಲ್ಲಿ ಪರಿವರ್ತಿನಿ ಎಂದು ಕರೆಯಲ್ಪಡುವಂತಹ ಏಕಾದಶಿಯಂದು ನನ್ನ ಒಂದು ರೂಪ ರಾಜ ಬಲಿಯ ಬಳಿ ಉಳಿಯುತ್ತೆ ಮತ್ತು ಇನ್ನೊಂದು ರೂಪ ಕ್ಷೀರಸಾಗರದಲ್ಲಿ ಶೇಷನಾಗದ ಮೇಲೆ ಇರುತ್ತೆ ಅನ್ನುವಂತಹ ಮಾತನ್ನ ಬಲಿಚಕ್ರವರ್ತಿಗೆ ಕೊಡ್ತಾನೆ. ಈ ಏಕಾದಶಿಯಂದು ವಿಷ್ಣು ನಿದ್ರಿಸುತ್ತಿರುವಾಗ ಮಗ್ಗಲಲ್ಲಿ ತಿರುಗ್ತಾನೆ ಅಂತ ಹೇಳ್ತಾರೆ. ಹೇಗೆ ಒಂದು ಮಗು ಮಲ್ಕೊಂಡಾಗ ಇನ್ನೊಂದು ಮಗ್ಗಲಿಗೆ ತಿರುಗಿಕೊಂಡು ಮಲ್ಕೊಳ್ಳುತ್ತೆ, ಅದೇ ರೀತಿಯಾಗಿ ಭಗವಂತನು ಸಹ ಇನ್ನೊಂದು ಕಡೆಗೆ ಮುಖವನ್ನು ತಿರುಗಿಸಿ ಮಲಗುತ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಏಕಾದಶಿಯನ್ನು ಪರಿವರ್ತನೆ ಏಕಾದಶಿ ಅಂತ ಕರೆಯೋದುಂಟು. ಈ ದಿನದಂದು ತ್ರಿಲೋಕಿನಾಥ ಅನ್ನುವಂತಹ ಒಂದು ವಿಷ್ಣುವಿನ ರೂಪಕ್ಕೆ ಪೂಜೆಯನ್ನು ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಬೆಳ್ಳಿ, ಅಕ್ಕಿ ಮತ್ತು ಮೊಸರು ಇವುಗಳನ್ನು ದಾನ ಮಾಡೋದು ಸಹ ಒಂದು ವಾಡಿಕೆ. ಈ ದಿವಸ ಉಪವಾಸವನ್ನು ಆಚರಿಸೋದ್ರಿಂದ ವ್ಯಕ್ತಿಯ ಎಲ್ಲ ಪಾಪಗಳು ನಿರ್ಮೂಲವಾಗುತ್ತೆ ಹಾಗೂ ಪಾಪಗಳನ್ನು ನಿರ್ಮೂಲನೆ ಮಾಡುವಂತಹ ಈ ಏಕಾದಶಿ ಉಪವಾಸದ ಕಥೆಯನ್ನು ಪಠಣ ಮತ್ತು ಶ್ರವಣ ಮಾಡೋರಿಗೆ ಅಶ್ವಮೇಧ ಯಜ್ಞವನ್ನು ಮಾಡಿದಂತಹ ಪುಣ್ಯವನ್ನು ಸಂಪಾದಿಸ್ತಾರೆ ಅಂತ ಪದ್ಮಪುರಾಣದಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ, ಯಾರೇ ಆಗಲಿ ದಾನ ಮಾಡಿದ ನಂತರ ವಿನಮ್ರವಾಗಿರಬೇಕು. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನುವಂತಹ ಮನೋಭಾವನೆಯನ್ನು ಹೊಂದಿರಬೇಕು. ಆದರೆ ಇಲ್ಲಿ ರಾಜ ಬಲಿಚಕ್ರವರ್ತಿ ಅತಿಯಾದ ದುರಹಂಕಾರದಿಂದ ತನ್ನ ದೇವಲೋಕವನ್ನೇ ಆಳೋದಿಕ್ಕೆ ಮುಂದುವರಿತಾನೆ. ಈ ಕೆಟ್ಟ ಸ್ವಭಾವ ಮತ್ತು ದುರಾಸೆಯ ಫಲದಿಂದ ಮುಂದೆ ಪಾತಾಳದಲ್ಲಿ ಕೊನೆಗೊಳ್ತಾನೆ. ಯಾವುದೇ ಚಟುವಟಿಕೆಯಾಗಲಿ ಅತಿಯಾಗಿ ಭಾಗವಹಿಸೋದು ಸೂಕ್ತವಲ್ಲ ಅನ್ನೋದು ಈ ಒಂದು ವ್ರತಕಥೆಯ ಸಾರಾಂಶ. ಸೆಪ್ಟೆಂಬರ್ 2ನೇ ತಾರೀಕು ಮಂಗಳವಾರದ ದಶಮಿ ಒಪ್ಪೊತ್ತು. ಸೆಪ್ಟೆಂಬರ್ 3ನೇ ತಾರೀಕು ಬುಧವಾರ ಏಕಾದಶಿ ಪೂರ್ಣ ಉಪವಾಸ. ಸೆಪ್ಟೆಂಬರ್ 4ನೇ ತಾರೀಕು ಗುರುವಾರದ ದಿವಸ ದ್ವಾದಶಿ ಪಾರಣೆ. ಪಾರಣೆಯ ಸಮಯ ಬೆಳಿಗ್ಗೆ 6:36 8:50. ಈ ಏಕಾದಶಿಯಲ್ಲೂ ಸಹ ಉಳಿದ ಏಕಾದಶಿಯಂತೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಭಗವಂತನನ್ನ ಪೂಜಿಸಿ ತುಳಸಿಯಿಂದ ಅರ್ಚನೆಯನ್ನು ಮಾಡಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ, ಹಾಗೂ ನಾರಾಯಣ ಕವಚ, ನಿಮಗೆ ಬರುವಂತಹ ಎಲ್ಲ ಶ್ಲೋಕಗಳನ್ನು ದಿನಪೂರ್ತಿಯಾಗಿ ನೀವು ಪಠಿಸಬಹುದು. ಯಾವಾಗಲೂ ಹೇಳೋ ಹಾಗೆ ಯಾವ ಒಂದು ಶ್ಲೋಕವೂ ಬರೆದಿದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಇಲ್ಲ ಓಂ ನಮೋ ನಾರಾಯಣಾಯ ಅನ್ನುವಂತಹ ಬೀಜ ಮಂತ್ರಗಳನ್ನು ಜಪಿಸೋದ್ರಿಂದ, ದಿನಪೂರ್ತಿಯಾಗಿ ಜಪಿಸೋದ್ರಿಂದ ಭಗವಂತ ಪ್ರಸನ್ನನಾಗ್ತಾನೆ. ಇವತ್ತಿನ ಪರಿವರ್ತಿನಿ ಏಕಾದಶಿಯ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು.